ನಮಸ್ಕಾರ ಸ್ನೇಹಿತರೆ, Anamjyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಹಾಶಿವರಾತ್ರಿ ಯಾವ ದಿವಸ ಬರ್ತಾ ಇದೆ, ನ ಮಹಾಶಿವರಾತ್ರಿ ತಿಥಿ ಯಾವಾಗ ಪ್ರಾರಂಭ, ಯಾವಾಗ ಅಂತ್ಯ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಅದರ ಮಹತ್ವ ಏನು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಶಿವರಾತ್ರಿ ನಾವು ಯಾಕೆ ಆಚರಣೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಶಿವ ಹಾಗೂ ಪಾರ್ವತಿ ವಿವಾಹವಾದಂಥ ದಿನ. ಈ ದಿವಸ ಇಡೀ ದಿವಸ ಉಪವಾಸವಿದ್ದು ಜಾಗರಣೆಯನ್ನು ಮಾಡಿ ನಾಲ್ಕು ಪ್ರಹಾರಗಳಲ್ಲಿ ಶಿವನಿಗೆ ಪೂಜೆಯನ್ನು ಮಾಡೋದು ಇದರ ವಿಶೇಷ. ಸಾಮಾನ್ಯವಾಗಿ ನಾವು ಬೇರೆ ಎಲ್ಲ ಹಬ್ಬಗಳಲ್ಲಿ ನಾವು ಬೆಳಗ್ಗೆನೇ ಪೂಜೆಯನ್ನು ಮಾಡ್ತೀವಿ, ಆದರೆ ಈ ಮಹಾಶಿವರಾತ್ರಿನಲ್ಲಿ ನಾಲ್ಕು ಪ್ರಹಾರಗಳಲ್ಲಿ ಪೂಜೆಯನ್ನು ಮಾಡೋದು ಬಹಳನೇ ವಿಶೇಷ. ಅದರಲ್ಲೂ ರಾತ್ರಿ ವೇಳೆ ಈ ಶಿವನಿಗೆ ಪೂಜೆ ಮಾಡೋದು ಈ ಶಿವರಾತ್ರಿಯ ವಿಶೇಷ. ಈ ಶಿವರಾತ್ರಿಯನ್ನು ವರ್ಷದಲ್ಲೇ ಅತ್ಯಂತ ಪವಿತ್ರವಾದಂಥ ರಾತ್ರಿ ಅಂತ ಹೇಳ್ತಾರೆ. ಹಾಗೆ ಈ ಒಂದು ದಿವಸ ನೀವು ಉಪವಾಸವಿದ್ದು ಜಾಗರಣೆಯನ್ನು ಮಾಡಿ ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಒಂದು ಸಾವಿರ ಸೋಮವಾರ ವ್ರತವನ್ನು ಮಾಡಿದಷ್ಟು ಫಲವನ್ನು ನೀಡುತ್ತೆ. ಅಷ್ಟೊಂದು ಶಕ್ತಿ ಈ ಮಹಾಶಿವರಾತ್ರಿಗೆ ಇರುತ್ತೆ. ಅದರಿಂದನೇ ಇದಕ್ಕೆ ಬಹಳನೇ ಮಹತ್ವ ಇದೆ. ಇನ್ನು ಇದು ಶಿವಪಾರ್ವತಿ ವಿವಾಹವಾದ ದಿನ, ಹಾಗೆ ಲಿಂಗೋದ್ಭವವಾದಂಥ ರಾತ್ರಿ. ಹಾಗೆ ಈ ದಿವಸ ಉಪವಾಸವಿದ್ದು ಜಾಗರಣೆಯನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಪಾಪಕ್ಷಯವಾಗುತ್ತೆ, ಹಾಗೆ ಮೋಕ್ಷದ ಮಾರ್ಗ ಲಭಿಸುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಈ ಮಹಾಶಿವರಾತ್ರಿ ತಿಥಿ ಯಾವಾಗ ಪ್ರಾರಂಭ ಅಂತ ಹೇಳಿದ್ರೆ, ಫೆಬ್ರವರಿ ಹದಿನಾಲ್ಕನೇ ತಾರೀಕು ರಾತ್ರಿ ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗ್ತಾ ಇರುವಂಥದ್ದು. ಹಾಗೆ ಮುಕ್ತಾಯ ಆಗ್ತಾ ಇರುವಂಥದ್ದು ಫೆಬ್ರವರಿ ಹದಿನೈದನೇ ತಾರೀಕು ರಾತ್ರಿ ಎಂಟು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇರುವಂಥದ್ದು. ಹಾಗಾಗಿ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಭಾನುವಾರ ಆಗಿರುತ್ತೆ. ನಾವು ಈ ಭಾನುವಾರದ ದಿವಸನೇ ಉಪವಾಸ, ಜಾಗರಣೆ ಎಲ್ಲವನ್ನು ಕೂಡ ಈ ದಿವಸ ಮಾಡಬೇಕಾಗತ್ತೆ. ಇನ್ನು ಆ ದಿವಸ ಬೆಳಗ್ಗೆ ಸಂಕಲ್ಪವನ್ನು ಮಾಡಿ ಉಪವಾಸ ಪ್ರಾರಂಭ ಮಾಡಬೇಕು. ಮುಖ್ಯ ಪೂಜೆ, ಇದರ ವಿಶೇಷ ಏನಂತ ಹೇಳಿದ್ರೆ, ಮುಖ್ಯ ಪೂಜೆ ನಾಲ್ಕು ಪ್ರಹಾರಗಳಲ್ಲಿ ಮಾಡಬೇಕಾಗತ್ತೆ. ಆ ಸಮಯ ಯಾವುದು ಅಂತ ಹೇಳಿದ್ರೆ, ಮೊದಲನೇ ಪ್ರಹಾರ ಪೂಜೆ ಸಮಯ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಮೊದಲನೇ ಪ್ರಹಾರ ಪೂಜಾ ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಎರಡನೇ ಪ್ರಹಾರ ಪೂಜೆ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಎರಡನೇ ಪ್ರಹಾರ ಪೂಜಾ ಸಮಯ ಇರುತ್ತೆ. ಇನ್ನು ಮೂರನೇ ಪ್ರಹಾರ ಪೂಜಾ ಸಮಯ ಬಂದು ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ. ಇದನ್ನು ನಿಶೀತಕಾಲ ಪೂಜೆ ಸಮಯ ಅಂತ ಹೇಳ್ತಾರೆ. ಇದು ಅತ್ಯಂತ ಶ್ರೇಷ್ಠ ಸಮಯ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಸಮಯ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗಿನ ಜಾವ ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಇರುತ್ತೆ. ಇದು ನಾಲ್ಕನೇ ಸಮಯ.
ಈ ನಾಲ್ಕು ಪ್ರಹಾರ ಪೂಜೆಗಳಲ್ಲಿ ಯಾವ ಸಮಯದಲ್ಲಿ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಮೂರನೇ ಪ್ರಹಾರ ಸಮಯದಲ್ಲಿ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ಶಿವನಿಗೆ ಕೋಟಿ ಗುಣಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದು ಅತ್ಯಂತ ಶ್ರೇಷ್ಠ ಸಮಯ ಆಗಿರೋದ್ರಿಂದ ಶೀತಕಾಲದಲ್ಲಿ ಮಾಡಿದ ಈ ಒಂದು ಶಿವಪೂಜೆ ಕೋಟಿ ಗುಣಫಲವನ್ನು ನೀಡುತ್ತೆ ಅಂತ ನಮ್ಮ ಶಾಸ್ತ್ರಗಳೇ ಹೇಳುತ್ತೆ. ಆದ್ದರಿಂದ ಇದು ಅತ್ಯಂತ ಶ್ರೇಷ್ಠವಾದ ಸಮಯ. ಇನ್ನು ಬೆಳಗಿನ ಸಮಯ ಪೂಜೆ ಮಾಡಬಾರ್ದು ಅಂತ ಹೇಳಿದ್ರೆ, ಬೆಳಗ್ಗೆ ನೀವು ಆ ಸಂಕಲ್ಪವನ್ನು ಮಾಡಿ ಸಾಮಾನ್ಯ ಪೂಜೆಯನ್ನು ಮಾಡ್ಕೊಳ್ಬೋದು. ಆದರೆ ಮುಖ್ಯ ಪೂಜೆ ನೀವೇನೆಲ್ಲ ವಿಧಿವಿಧಾನಗಳನ್ನು ಅನುಸರಿಸ್ತೀರಾ, ಬಿಲ್ವಾರ್ಚನೆ ಆಗಿರಬಹುದು, ತಂಬಿಟ್ಟಿನ ಆರತಿ ಆಗಿರಬಹುದು, ಬೆಲ್ಲದ ಆರತಿ ಆಗಿರಬಹುದು, ಅಷ್ಟೋತ್ತರ ಹೇಳೋದು, ಸಹಸ್ರನಾಮ ಹೇಳೋದು, ಏನೇ ಒಂದು ಮುಖ್ಯ ಪೂಜೆಗಳು ಏನೇನು ಇರುತ್ತೋ ಅದೆಲ್ಲವನ್ನು ಕೂಡ ಈ ಸಂಜೆ ವೇಳೆ ಪೂಜೆಯಲ್ಲಿ ನೀವು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಶಿವರಾತ್ರಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.